ಶುಭೋದಯ. ಈ ವಾರವೆಲ್ಲ ನಾವು ದೇವರಿಗೆ ಸಾಧ್ಯವಿಲ್ಲದ ವಿಷಯಗಳು ಅನ್ನುವಂತಹ ಶೀರ್ಷಿಕೆಯಡಿಯಲ್ಲಿ ಧ್ಯಾನ ಮಾಡಲಿದ್ದೇವೆ. ನಿಮಗೆ ಅನ್ನಿಸಬಹುದು, ಅರೆ ಇದೇನಿದು, ದೇವರು ಸರ್ವಶಕ್ತನು, ಆತನಿಂದ ಸಾಧ್ಯವಿಲ್ಲದ ಕಾರ್ಯ ಒಂದು ಇಲ್ಲ, ಇದು ಹೇಗೆ ಸಾಧ್ಯ ಅಂತ. ಗಾಬರಿ ಆಗಬೇಡಿ, ನನಗೂ ಸಹ ಅದು ಗೊತ್ತಿದೆ. ಈ ದಿನದ ಶೀರ್ಷಿಕೆ ದೇವರು ತನ್ನ ಮಕ್ಕಳಲ್ಲಿ ಒಬ್ಬನನ್ನು ಅಥವಾ ಒಂದನ್ನು ಕಳೆದುಕೊಳ್ಳಲು ಸಾಧ್ಯವಿಲ್ಲ. ಮತ್ತೊಮ್ಮೆ ಹೇಳ್ತೀನಿ, ದೇವರು ತನ್ನ ಮಕ್ಕಳಲ್ಲಿ ಒಬ್ಬನನ್ನು ಅಥವಾ ಒಂದನ್ನು ಕಳೆದುಕೊಳ್ಳಲು ಸಾಧ್ಯವಿಲ್ಲ. ಇಲ್ಲಿ ಹೆಚ್ಚಿನ ಒತ್ತು ಆ ಒಂದು ಅಥವಾ ಒಬ್ಬರ ಮೇಲೆ. ಯೋಹಾನನ ಸುವಾರ್ತೆ ಆರು ಮೂವತ್ತ ಒಂಬತ್ತು, ನನಗೆ ಕೊಟ್ಟವರಲ್ಲಿ ಒಬ್ಬನನ್ನು ನಾನು ಕೆಡಗುಡಿಸದೆ ಅವನನ್ನು ಕಡೆ ದಿನದಲ್ಲಿ ಎಬ್ಬಿಸಬೇಕೆಂಬುದೇ. ಈ ವಾಕ್ಯದಲ್ಲಿ ಯೇಸುಸ್ವಾಮಿ ತಾನು ಈ ಲೋಕಕ್ಕೆ ಬಂದ ಕಾರ್ಯದ ಕುರಿತು ಹೇಳುತ್ತಿದ್ದಾನೆ. ಹೇಗೆ ತಂದೆ ತನಗೆ ಕೊಡುವಂಥವರೆಲ್ಲರೂ ತನ್ನ ಬಳಿಗೆ ಬರುತ್ತಾರೆ ಹಾಗೂ ತನ್ನ ಬಳಿಗೆ ಬರುವವರೆಲ್ಲರನ್ನು ಆತನು ಎಂದಿಗೂ ತಳ್ಳಿಬಿಡುವುದೇ ಇಲ್ಲ. ಯೇಸುವು ತನ್ನ ಚಿತ್ತದಂತೆ ನಡೆಯುವುದಕ್ಕಾಗಿ ಬಂದಿಲ್ಲ ಹೊರತು ತನ್ನನ್ನು ಕಳುಹಿಸಿಕೊಟ್ಟಾತನ ಚಿತ್ತವನ್ನೇ ನೆರವೇರಿಸುವುದಕ್ಕಾಗಿ ಪರಲೋಕದಿಂದ ಬಂದನು ಎಂದು ಮೂವತ್ತ ಏಳು ಮೂವತ್ತ ಎಂಟನೇ ವಚನದಲ್ಲಿ ಹೇಳಿ ಈ ಮೂವತ್ತ ಒಂಬತ್ತನೇ ವಚನವನ್ನು ನುಡಿಯುತ್ತಾನೆ. ಇಲ್ಲಿ ಎರಡು ವಿಷಯಗಳನ್ನು ನಾವು ಗಮನಿಸಬೇಕು. ಯೇಸು ದೇವರಾಗಿದ್ದರೂ, ದೇವರಿಗೆ ಸರಿಸಮಾನನಾಗಿದ್ದರೂ ತನ್ನ ಇಷ್ಟದ ಪ್ರಕಾರ ನಡೆಯದೆ, ತಂದೆಗೆ ತದ್ವಿರುದ್ಧವಾಗಿ ನಡೆದುಕೊಳ್ಳದೆ, ತಂದೆಯಿಂದ ಬೇರ್ಪಟ್ಟು ಸ್ವತಂತ್ರವಾಗಿ ಆಲೋಚಿಸಿ ನಡೆದುಕೊಳ್ಳದೆ, ಸಂಪೂರ್ಣವಾಗಿ ತನ್ನನ್ನು ತನ್ನ ತಂದೆಗೆ ಒಪ್ಪಿಸಿಕೊಟ್ಟವನಾಗಿ ವಿಧೇಯನಾಗಿ ತನ್ನ ತಂದೆಯ ಚಿತ್ತಕ್ಕೆ ಒಪ್ಪಿಸಿಕೊಡುವುದನ್ನು ನಾವು ಕಾಣ್ತೇವೆ. ಎರಡನೆಯದಾಗಿ, ಈ ಕಾರಣದ ಸಲುವಾಗಿ ತನಗೆ ಕೊಟ್ಟವರಲ್ಲಿ, ಅಂದರೆ ನಾನು ಹಾಗೂ ನೀನು ಒಬ್ಬರಾದರೂ ಒಬ್ಬರಾದರನ್ನು ಕಳೆದುಕೊಳ್ಳಲು ಸಾಧ್ಯವಿಲ್ಲ. ಇದು ದೇವರಿಗೆ ಸಾಧ್ಯವಿಲ್ಲ. ನಾನು, ನೀನು, ಪ್ರತಿಯೊಬ್ಬನು ಯೇಸುವಿಗೆ ಬಹಳ ಪ್ರಾಮುಖ್ಯ. ಪ್ರತಿಯೊಬ್ಬನನ್ನು ಹೆಸರಿಡಿದು ತಾಯಿಯ ಉದರದಲ್ಲಿ ರೂಪಿಸಲ್ಪಡುವಾಗಲೇ ತನ್ನ ಮಗಳೆಂದು ಮಗನೆಂದು ಕರೆದಿದ್ದಾನೆ. ತನ್ನ ಉದ್ದೇಶ ನನ್ನ ಜೀವಿತದಲ್ಲಿ, ನಿನ್ನ ಜೀವಿತದಲ್ಲಿ ನೆರವೇರಬೇಕೆಂದು ಕರೆದಿದ್ದಾನೆ. ಒಬ್ಬರಾದರೂ ನಾಶವಾಗುವುದು ಯೇಸುವಿಗೆ ಇಷ್ಟವಿಲ್ಲ, ಕಿಂಚಿತ್ತಾದರೂ ಇಲ್ಲ.
ಸನ್ನಿವೇಶ ಹೀಗಿರುವಾಗ ನಾನು ನೀನು ಆತನಿಂದ ದೂರ ಯಾಕೆ ಓಡ್ತಾ ಇದ್ದೇವೆ? ನಾನು ನಾಶ ಆಗಬಾರದು, ನೀನು ನಾಶ ಆಗಬಾರದು. ದೇವರಿಗೆ ಆ ಉದ್ದೇಶ ಇಲ್ಲ. ಆತನಿಗೆ ಎಲ್ಲರೂ ಪ್ರಾಮುಖ್ಯ. ತನ್ನ ಸನ್ನಿಧಿಯಲ್ಲಿ ಎಲ್ಲರೂ ಪ್ರತಿಯೊಬ್ಬರೂ ಬೇಕಾಗಿದ್ದಾರೆ. ಇದು ಆತನ ಒಂದೇ ಅಪೇಕ್ಷೆ. ಇದು ದೇವರ ಕಾರ್ಯ. ಈ ವಾಕ್ಯ ಭಾಗದ ಹಿನ್ನೆಲೆ ನೋಡುವಾಗ ಸುಮಾರು ಐದು ಸಾವಿರ ಜನ ಗಂಡಸರೇ ಇದ್ದ ಅಲ್ಲಿಗೆ ಹೆಂಗಸರು ಮಕ್ಕಳು ಸೇರಿ ಇನ್ನು ಹೆಚ್ಚಿನ ಮಂದಿಗೆ ಆಶ್ಚರ್ಯಕರವಾದ ರೀತಿಯಲ್ಲಿ ಸ್ವಾಮಿ ಊಟ ಮಾಡಿಸುತ್ತಾನೆ. ಯೇಸುಸ್ವಾಮಿ ಕೊಟ್ಟ ರೊಟ್ಟಿ ಮೀನನ್ನ ಎಲ್ಲರೂ ತಿನ್ನುತ್ತಾರೆ, ತೃಪ್ತಿಯಾಗುವಷ್ಟು ತಿನ್ನುತ್ತಾರೆ. ಈತನು ಪ್ರವಾದಿಯೇ ಇರಬೇಕೆಂದು, ಅರಸನು ಆಗಬಹುದೆಂದು ಆಲೋಚಿಸುತ್ತಾರೆ. ಆದರೆ ತಾನೇ ಜೀವಕರವಾದ ರೊಟ್ಟಿ, ತಾನೇ ಪರಲೋಕದಿಂದ ಇಳಿದು ಬಂದ ರೊಟ್ಟಿ, ತನ್ನನ್ನು ನಂಬಬೇಕು. ನಂಬುವ ಪ್ರತಿಯೊಬ್ಬನಿಗೆ ನಿತ್ಯ ಜೀವ ಸಿಗುತ್ತದೆ ಹಾಗೂ ಅದು ದೇವರ ಚಿತ್ತವೂ ಸಹ ಆಗಿದೆ ಎಂಬುದಾಗಿ ಹೇಳುವಾಗ ಅನೇಕರು ಆತನಿಂದ ಹಿಂಜರಿಯುವಂಥದ್ದನ್ನು ನೋಡುತ್ತೇವೆ. ಸೂಚಕ ಕಾರ್ಯವನ್ನು ಬಯಸಿದ ಜನರು ತಾನೇ ಅದರ ಕರ್ತೃವು ಎಂಬುದಾಗಿ ಹೇಳುವಾಗ ಜನರು ಗುಣುಗುಟ್ಟುತ್ತಾರೆ, ದೂರ ಸರಿಯುತ್ತಾರೆ. ಇದು ಆಗಬಾರದು. ನಾನು ನೀನು ನಾಶವಾಗುವಲ್ಲಿ ಆತನಿಗೆ ಸ್ವಲ್ಪವಾದರೂ ಇಷ್ಟವಿಲ್ಲ. ಆತನಿಂದ ದೂರ ಹೋಗಲು ಅಲ್ಲ, ಆತನ ಸನಿಹಕ್ಕೆ ಹೋಗಲು ಕರೆದಿದ್ದಾನೆ. ಕೆಟ್ಟು ಹೋಗುವ ಆಹಾರಕ್ಕಾಗಿ ದುಡಿಯಲಿಕ್ಕಲ್ಲ, ನಿತ್ಯ ಜೀವಕ್ಕೆ ಉಳಿಯುವ ಆಹಾರಕ್ಕಾಗಿ ದುಡಿಯಲು ಕರೆದಿದ್ದಾನೆ. ಅದನ್ನು ಮನುಷ್ಯಕುಮಾರನು ಮಾತ್ರವೇ ಕೊಡಲಿಕ್ಕೆ ಸಾಧ್ಯ, ಅಂದರೆ ಯೇಸು ಮಾತ್ರವೇ. ಇದಕ್ಕಾಗಿಯೇ ದೇವರು ಯೇಸುವನ್ನು ನೇಮಿಸಿ ಮುದ್ರೆ ಹಾಕಿದ್ದಾನೆ. ಬನ್ನಿರಿ, ಆತನಿಗೆ ನನ್ನನ್ನು ನಿಮ್ಮನ್ನು ಸಂಪೂರ್ಣವಾಗಿ ಒಪ್ಪಿಸಿಕೊಡೋಣ. ಪ್ರತಿಯೊಬ್ಬೊಬ್ಬರು ಆತನನ್ನು ನಂಬೋಣ. ಯೇಸುವೇ ಜೀವಕರವಾದ, ಜೀವ ಕೊಡುವ, ಪರಲೋಕದಿಂದ ಇಳಿದು ಬಂದಿರುವ ರೊಟ್ಟಿಯಾಗಿದ್ದಾನೆ. ಯೇಸುವಿನ ಬಳಿಗೆ ಬರುವವನಿಗೆ ಎಂದಿಗೂ ಹಸಿವೆಯಾಗುವುದಿಲ್ಲ. ಯೇಸುವನ್ನು ನಂಬುವವನಿಗೆ ಎಂದಿಗೂ ನೀರಡಿಕೆಯಾಗುವುದಿಲ್ಲ. ಯೇಸುವು ತನ್ನ ಮಕ್ಕಳಲ್ಲಿ ಒಬ್ಬನನ್ನು ಕಳೆದುಕೊಳ್ಳಲು ಸಾಧ್ಯವಿಲ್ಲ. ಆದರೆ ನಾನು ನೀನು ಸಹ ಆತನ ಸನಿಹಕ್ಕೆ ಹೋಗಲು, ಆತನನ್ನು ನಂಬಲು, ಆತನಿಗೆ ನಮ್ಮನ್ನ ಸಂಪೂರ್ಣವಾಗಿ ಒಪ್ಪಿಸಿಕೊಡಲು ಪ್ರಯತ್ನಿಸುತ್ತಿದ್ದೇವಾ? ದೇವರು ನಿಮ್ಮನ್ನು ಆಶೀರ್ವದಿಸಲಿ.
ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯ, ಸಲಹೆಗಳು ಹಾಗೂ ಯಾವುದೇ ಪ್ರಾರ್ಥನಾ ಮನವಿಗಳಿದ್ದಲ್ಲಿ ನಮ್ಮ ದೂರವಾಣಿ ಸಂಖ್ಯೆಗೆ ನೀವು ಕರೆ ಮಾಡಬಹುದು. ನಮ್ಮ ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಎರಡು ಆರು ಸೊನ್ನೆ ಆರು ನಾಲ್ಕು ಐದು ಮೂರು. ನಿಮ್ಮ ಅಭಿಪ್ರಾಯಗಳನ್ನು ಇಮೇಲ್ ಮೂಲಕವೂ ನಮಗೆ ತಿಳಿಸಬಹುದು. ನಮ್ಮ email I D info at FEBA online dot O R G. ವಂದನೆಗಳು.